ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಕೆನರಾ ಬ್ಯಾಂಕ್ ಹಮ್ಮಿಕೊಂಡಿರುವ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಗ್ರಾಹಕರಿಗೆ ಸಹಕಾರಿಯಾಗಲಿದೆ ಎಂದು ಕೆನರಾ ಬ್ಯಾಂಕಿನ ಎ ಜಿ ಎಂ ಉಮೇಶ್ ಆಶಯ ವ್ಯಕ್ತಪಡಿಸಿದರು. ಟಿ.ನರಸೀಪುರ ತಾಲೂಕಿನ ವಾಟಾಳು ಗ್ರಾಮದಲ್ಲಿ ಕೆನರಾ ಬ್ಯಾಂಕ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ 3 ತಿಂಗಳ ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಪ್ರಸಕ್ತ ಸಂದರ್ಭದಲ್ಲಿ ಯಾವುದೇ ಸಮಾಜ ಅಭಿವೃದ್ಧಿ ಹೊಂದಬೇಕಾದರೆ ಹಣಕಾಸು ಬಹು ಮುಖ್ಯವಾಗಿರುತ್ತದೆ. ರಸ್ತೆ, ಕೈಗಾರಿಕೆ ಹಾಗೂ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳಿಗೂ ಹಣದ ಅವಶ್ಯಕತೆ ಬಹು ಮುಖ್ಯ. ಅದಕ್ಕಾಗಿ ನಾವು ಗ್ರಾಮಸ್ಥರು ಹಾಗೂ ಗ್ರಾಹಕರಲ್ಲಿ ಅರಿವು ಮೂಡಿಸಿ ಬ್ಯಾಂಕಿನಿಂದ ದೊರಕುವ ಸಾಲ ಸೌಲಭ್ಯಗಳು ಅದರಿಂದ ಪಡೆಯುವ ಹಣಕಾಸಿನ ಸದ್ಬಳಕೆ ಮಾಡುವ ಕುರಿತಂತೆ ಜಾಗೃತಿ ಮೂಡಿಸಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಕಾರ್ಯಕ್ರಮ ಆಯೋಜಿಸುತ್ತಿದ್ದೇವೆ ಎಂದರು.
ಕಾರ್ಯಕ್ರಮಗಳಲ್ಲಿ ನಿಮಗೆ ಯೋಜನೆಗಳನ್ನು ನಿಮಗೆ ಜನ ಗ್ರಾಮಸ್ಥರಿಗೆ ತಲುಪಿಸ್ಬೇಕಂದ್ರೆ ಬ್ಯಾಂಕ್ ಅಕೌಂಟ್ ಕಡ್ಡಾಯವಾಗಿರ್ತದೆ. ಇಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಆಗಲಿ, ಅನ್ನಭಾಗ್ಯ ಆಗಲಿ, ಯಾವುದೇ ಆದ್ರೂ ನಿಮಗೆ ಬ್ಯಾಂಕ್ ಖಾತೆ ಕಡ್ಡಾಯವಾಗಿರ್ತದೆ. ಮೊದಲೆಲ್ಲ ಬ್ಯಾಂಕಿಗೆ ಗ್ರಾಮಸ್ಥರು ಹೋಗೋಕ್ಕೆ ಭಾಳ ಭಯ ಪಡ್ತಿದ್ರು. ಏನಂದರೆ ಅಲ್ಲಿ ಹೋಗಿ ಗಂಟಾನುಗಟ್ಟಲೆ 2 ದಿನ 3 ದಿನ ಗಂಟ ನಿಂತ್ಕೊಂಡು ಅಕೌಂಟ್ ಮಾಡಿಸ್ಕೊಂಡು ಬರ್ತಿದ್ರು. ಬಟ್ ಈಗ ನಾವೇ ನಿಮ್ಮ ಮನೆ ಬಾಗಿಲಿಗೆ ಬಂದು ಖಾತೆ ತೆರೆಯುವಂತೆ ಒಂದು ಅಭಿಯಾನವನ್ನು ಈ ಯೋಜನೆ ಮೂಲಕ ಏರ್ಪಡಿಸ್ತಾ ಇದ್ದೀವಿ. ಅದು ಮುಂಚೆ ಎಲ್ಲ 1,000, 2,000, 500 ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ಇಡಬೇಕಾಗಿತ್ತು. ಬಟ್ ಈಗ ಏನಿಲ್ಲ, ಎಲ್ಲ PM Jan Dhan ಯೋಜನೆಯಿಂದ ಝೀರೋ ಬ್ಯಾಲೆನ್ಸ್ ಅಕೌಂಟನ್ನು ಸಹ ನೀವು ಓಪನ್ ಮಾಡ್ಕೋಬೋದು. ಅದರಲ್ಲೂ ಸಹ ನಿಮಗೆ ಕೆಲವು ವಿಮೆ ಸೌಲಭ್ಯವು ದೊರೆಯುತ್ತದೆ. ಮತ್ತು ಮತ್ತೊಂದು ವಿಷಯವನ್ನು ಏನಂತ ಹೇಳೋಕ್ಕೆ ಬಯಸ್ತೇನೆ ಅಂದರೆ ಡಿಜಿಟಲ್ ಫ್ರಾಡ್. ಡಿಜಿಟಲ್ ಫ್ರಾಡ್ ಅಂದರೆ ಈ ಮೊಬೈಲ್ ನಂಬರ್ಗೆ ನಿಮಗೆ OTP ಬರ್ಬೋದು, ಅಥವಾ ವಾಟ್ಸಪ್ ಇದ್ದರೆ ವಾಟ್ಸಪ್ಗೆ ಯಾವ್ದಾದ್ರು ಒಂದು ಪಿಕ್ಚರ್ ಬರ್ಬೋದು. ಆ ಲಿಂಕ್ ಇಮಿಡಿಯೇಟಾಗಿ ನೀವು ಏನಾದ್ರು ಒತ್ತಿದ್ರೆ ನಿಮ್ಮ ಖಾತೆಯಲ್ಲಿರೋಂತಹ ಹಣಕಾಸು ಎಲ್ಲ ದುಷ್ಕರ್ಮಿಗಳ ಪಾಲಾಗುತ್ತೆ. ಅದನ್ನು ಎಚ್ಚರವಾಗಿರಿ. ಮತ್ತು ನಮ್ಮ ಮೋದಿ ಸಾಹೇಬ್ರವರು 2014ರಲ್ಲಿ PM Jan Dhan ಯೋಜನೆಯನ್ನು ಶುರು ಮಾಡಿದ್ರು. ಆ ಟೈಮಲ್ಲಿ ಎಲ್ಲರೂ ಝೀರೋ ಬ್ಯಾಲೆನ್ಸ್ ಅಕೌಂಟ್ ಅಂತ ಓಪನ್ ಮಾಡಿಸಿದ್ರು. ಅದು ಈಗ 10 ವರ್ಷ ಆದಮೇಲೆ KYC ಮರುಜೋಡಣೆ ಆಗಲೇಬೇಕು. ಇಲ್ಲ ಅಂದರೆ ಅದು ಅಕೌಂಟ್ ಬ್ಲಾಕ್ ಆಗುತ್ತೆ, ಅಥವಾ ನಿಮಗೆ ಅದರಲ್ಲಿ ಏನು ನಿಮ್ಮ ಹಣಕಾಸು ಇದನ್ನು ವ್ಯವಹಾರವನ್ನು ಪೂರೈಸೋಕ್ಕಾಗಲ್ಲ.
ವತಿಯಿಂದ ಇವತ್ತು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೋ, ಈ ಬ್ಯಾಂಕ್ ಅನ್ನೋದು ಜನಗಳಿಂದ ಜನಗಳಿಗೋಸ್ಕರ ಇರುವಂಥ ಒಂದು ವೇದಿಕೆ ಆಗಿದೆ. ಸಾಮಾನ್ಯ ಜನಗಳಲ್ಲಿ ಈ ಆರ್ಥಿಕವಾದ ಹಿನ್ನಡೆ ಮುನ್ನಡೆ ಅನ್ನೋದು ಸರ್ವೇ ಸಾಧಾರಣವಾಗಿರುವಂಥದ್ದು. ಈ ಆರ್ಥಿಕ ಹಿನ್ನಡೆ ಮುನ್ನಡೆಯನ್ನು ಸಮತೋಲನವಾಗಿ ನಡ್ಸ್ಕೊಂಡು ಹೋಗಲಿಕ್ಕೆ ಇರುವಂಥ ಮಾಧ್ಯಮ ಯಾವ್ದಾದ್ರು ಒಂದಾಗಿದ್ರೆ ಅದು ಈ ಬ್ಯಾಂಕ್ ಮುಖಾಂತರ ಅನ್ನೋದಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಈ ಕೆನರಾ ಬ್ಯಾಂಕ್ನ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದರೆ, ಏನಿವಾಗ PM ಯೋಜನೆಗಳನ್ನು ತಂದಿದ್ದಾರೋ ಆ ಯೋಜನೆಗಳಲ್ಲಿ ನಾನು ಕೂಡ ಭಾಗಿಯಾಗಿದ್ದೇನೆ. ಅದು ಕೆನರಾ ಬ್ಯಾಂಕ್ ವತಿಯಿಂದಲೇ ಭಾಗಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ ಈ ವಿಚಾರ. ಹಾಗೂ ಈ ಬ್ಯಾಂಕ್ನಲ್ಲಿ ಈಗಾಗಲೇ ತಮಗೆ ಎಲ್ಲ ವಿಚಾರಗಳನ್ನು ಸುಲಲಿತವಾಗಿ ಹೇಳ್ಕೊಟ್ಟಿದ್ದಾರೆ, ಹೇಳಿ ತಿಳಿಸಿದ್ದಾರೆ, ಏನೇನು ಅವಶ್ಯಕತೆ ಇದೆ, ಏನೇನು ಸವಲತ್ತುಗಳು ಬ್ಯಾಂಕಿಂದ ಜನಗಳಿಗಾಗಿ ಇದೆ ಅಂತೇಳಿ. ಆ ಸವಲತ್ತುಗಳನ್ನೆಲ್ಲ ತಾವೆಲ್ಲರೂ ಸ್ವೀಕರಿಸಿ ಅದನ್ನು ಪ್ರೋತ್ಸಾಹಿಸಿ ನೀವು ಕೂಡ ಆರ್ಥಿಕವಾಗಿ ಮುನ್ನಡೀರಿ ಅಂತ ಹೇಳ್ತಾ, ಆ ಗುರುಗಳ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳಲ್ಲಿ ವಿರಾಮ.
ಸರ್ವಿಸ್ ಮತ್ತೆ ಕೆನರಾ ಬ್ಯಾಂಕ್ನವರು ಹಣಕಾಸು ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ನಾವು ಮಾಡ್ತಾ ಇದ್ದೀವಿ. ಇದು pan India, all over India ಮಾಡ್ತಾ ಇದ್ದೀವಿ. ಇವತ್ತು ಲಾಸ್ಟ್ ವೀಕ್ 8ನೇ ಗ್ರಾಮದಲ್ಲಿ ಮಾಡ್ತಾ ಇತ್ತು, ಇವತ್ತು 9ನೇ ಗ್ರಾಮ ಇದು. ಇದರಲ್ಲಿ ಏನು ನಮ್ಮ ಮುಖ್ಯ ಇದಂದ್ರೆ, ಯಾವುದೇ ಒಂದು ಸಮಾಜ ಬೆಳಿಬೇಕಾದ್ರೆ ಮೇನ್ ಆ ಸಮಾಜಕ್ಕೆ ಹಣಕಾಸು ಮೇನ್. ಹಣಕಾಸು ಇಲ್ಲಾಂದ್ರೆ ಯಾವುದೇ ಒಂದು ಡೆವಲಪ್ಮೆಂಟ್ ಆಗಲ್ಲ. ಒಂದು ರೋಡ್ ಆಗ್ಬೇಕಾದ್ರೂ ಅದಕ್ಕೆ ಕ್ಯಾಶ್ ಬೇಕು, ಒಂದು ಸೊಸೈಟಿ ಡೆವಲಪ್ ಆಗ್ಬೇಕಾದ್ರೆ ಕ್ಯಾಶ್ ಬೇಕು, ಒಂದು ಇಂಡಸ್ಟ್ರಿ ಮಾಡ್ಬೇಕಾದ್ರೆ ದುಡ್ಡು ಬೇಕು. ಸೊ ಬೇಸಿಕ್ ಅನ್ನೋದು ದುಡ್ಡು. ಆ ದುಡ್ಡಿಗೆ ಏನೇನ್ ವ್ಯವಸ್ಥೆ ಮಾಡಬೇಕು, ಯಾವ ತರ ಪಡಿಬೇಕು, ಮತ್ತೆ ಆ ದುಡ್ಡು ಪಡೆದು ಯಾವ ತರ ಅದನ್ನ ಸೇರಿಸಿ ಇಟ್ಕೋಬೇಕು, ಅದನ್ನ ನಾವು ಡೀಟೇಲ್ ಆಗಿ ಹೇಳಲಿಕ್ಕೇನೆ ಈಗ ಈ ಗ್ರಾಮ ಪಂಚಾಯತಿಯಲ್ಲಿ ಕೆಲವು ಗ್ರಾಮ ಪಂಚಾಯತಿ ಸೆಲೆಕ್ಟ್ ಮಾಡಿ ಮಾಡ್ತಾ ಇದ್ದೀವಿ. ಇವತ್ತು ಇದು 9ನೇ ಗ್ರಾಮ ಇದು ನಾವು ಮಾಡ್ತಾ ಇರೋದು. ಇಲ್ಲಿ ಮುಖ್ಯವಾಗಿ 4 ಡಿವಿಷನ್ ಮಾಡಿದ್ದೀವಿ. ಏನಂದ್ರೆ ಫಸ್ಟ್ ಮುಖ್ಯವಾಗಿ ಏನಂದ್ರೆ PMJDY account. Already ನಮ್ಮ ರಮೇಶ್ ಅವರು ನಿಮ್ಗೆಲ್ಲ ಎಕ್ಸ್ಪ್ಲೇನ್ ಮಾಡಿರ್ತಾರೆ ಡೀಟೇಲ್ ಅಲ್ಲಿ, ಬಟ್ ನಾನು ಒಂದು ಸ್ವಲ್ಪ ಅಡಿಷನ್. ಮೇನ್ ಅಂದ್ರೆ ಅಕೌಂಟ್ ಇದ್ರೆ ಮಾತ್ರ ನಿಮ್ಗೆ ಈ ಇತ್ತೀಚೆಗೆ ಎಲ್ಲಾ ಗೌರ್ಮೆಂಟ್ ಸ್ಕೀಮ್ಸ್ ಎಲ್ಲ ನಿಮ್ದು ಈಗ ಗೃಹಲಕ್ಷ್ಮಿ ಆಗ್ಲಿ, ಗೃಹ ಭಾಗ್ಯ ಆಗ್ಲಿ, ಅನ್ನ ಭಾಗ್ಯ ಆಗ್ಲಿ, ಪ್ರತಿಯೊಂದು ಗೌರ್ಮೆಂಟ್ ಸ್ಕೀಮ್ಸ್, ಕಿಸಾನ್ ಸುರಕ್ಷಾ ಬಿಮಾ, ಅದು ಎಲ್ಲದಕ್ಕೂ ಒಂದು ಅಕೌಂಟ್ ಅಂತ ಬೇಕು. ಬಟ್ ಗ್ರಾಮದಲ್ಲಿ ನಮ್ಗೆ ಒಂದು ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟೆ ಪ್ರಧಾನಮಂತ್ರಿ ಜನಧನ ಯೋಜನಾ ಅಂತ ಬಂದಿದೆ. ಸೊ ಅದು ಏನ್ ಅಕೌಂಟ್ ಅಂದ್ರೆ minimum balance zero, but zero balance account ನ ನೀವೆಲ್ಲರೂ ಬಂದು ಅಕೌಂಟ್ ಓಪನ್ ಮಾಡ್ಕೋಬೇಕು. ಈ ಸೌಲಭ್ಯ ನೀವು ಪಡೆದ್ರೆ ನಿಮ್ಗೆ ಗೌರ್ಮೆಂಟ್ ಸ್ಕೀಮ್ಸ್ ಮಾತ್ರ ಅಲ್ಲ, ಈಗ ನೀವು ಸುಮಾರು ಇಲ್ಲಿ ನೋಡಿದ್ರೆ ಎಲ್ಲ ಮಹಿಳೆಯರಿದ್ದಾರೆ, ಎಲ್ಲ ಸೆಲ್ಫ್ ಹೆಲ್ಪ್ ಗ್ರೂಪ್ ಮೆಂಬರ್ಸ್ ಆಗಿರ್ತಾರೆ. ಆ ಗ್ರೂಪ್ ಮೆಂಬರ್ಸ್ ನಿಮ್ಮ ನಿಮ್ಮ ಗ್ರೂಪ್ಗೆ ಏನ್ ಅಮೌಂಟ್ ಬಂದಿರುತ್ತೆ ಅದು ನಿಮ್ ಇಂಡಿವಿಜುವಲ್ ಅಕೌಂಟ್ ಅಂದ್ರೆ ಆ ಅಕೌಂಟ್ ಕ್ರೆಡಿಟ್ ಮಾಡ್ತಾರೆ. ಅಕೌಂಟ್ ಇಲ್ಲ ಅಂದ್ರೆ ಮತ್ತೆ ನೀವು ನಿಮ್ಮ ಪರ್ಸನಲ್ ಕ್ಯಾಶ್ ಕೊಡ್ತಾರೆ. ಆ ಕ್ಯಾಶ್ ಕೊಟ್ರೆ ನೀವು ವ್ಯವಹಾರ ಮಾಡ್ಲಿಕ್ಕೆ ಬರಲ್ಲ. ಬಟ್ ಅಕೌಂಟ್ ಇದ್ರೆ ಅದಕ್ಕೊಂದು ಲೆಕ್ಕಾಚಾರ ಸಿಗುತ್ತೆ. ಸೊ ಮಿನಿಮಮ್ ಎಲ್ಲರಿಗೂ ಬೇಸಿಕ್ ಆಗಿ ಒಂದು ಅಕೌಂಟ್ ಬೇಕು. ಅದು ಝೀರೋ ಬ್ಯಾಲೆನ್ಸ್ ಅಕೌಂಟ್, ಪ್ರಧಾನಮಂತ್ರಿ ಜನಧನ ಯೋಜನಾ. ದಯವಿಟ್ಟು ಎಲ್ಲರೂ ಓಪನ್ ಮಾಡ್ಕೊಳ್ಳಿ. ಈಗ ಯಾಕೆ ಎಲ್ಲ ನಮ್ಮ ಸಿಬ್ಬಂದಿ ವರ್ಗಗಳು ಇರ್ತಾರೆ ಇಲ್ಲಿ, ಮತ್ತೆ BC ಅವರು ಹೆಡ್ ಕೂಡ ಬಂದಿದ್ದಾರೆ, ಪ್ಲಸ್ ನಮ್ಮ BC ಬಂದಿದ್ದಾರೆ. ಸೊ ಇಲ್ಲೇ ಅಲ್ಲಿ ಟ್ಯಾಬ್ ಅಲ್ಲೇ ನಿಮ್ಮ ಅಕೌಂಟ್ ಓಪನ್ ಮಾಡ್ಕೋಬಹುದು. ಮೇನ್ ಅದು ಮುಖ್ಯವಾದ ಇದು ಈ ಅಭಿಯಾನದ ಮೇನ್ ಮುಖ್ಯ. ಎರಡನೇದು PMSBY, PMJJBY, APY. ಏನಪ್ಪಾ ಇದು PM ರೂಪಾಯಿ ಕಟ್ಟಿದ್ರೆ ನಿಮ್ಗೆ ಏನು ಆಗೋದು ಬೇಡ. ಆಕ್ಸಿಡೆಂಟ್ ಏನಾರು ಆದರೆ ನಿಮ್ಮ ನಾಮಿನಿಗೆ 2 ಲಕ್ಷ ರೂಪಾಯಿ ಸಿಗುತ್ತೆ. ಸೊ ಈ ಸ್ಕೀಮು ತುಂಬಾ ತುಂಬಾ ಸುಲಭ. 20 ರೂಪಾಯಿ ಅಂದ್ರೆ ನಿಮ್ಗೆ ಒಂದು ದಿನಕ್ಕೆ ಒಂದು ತಿಂಡಿ ತಿಂಡಿ ಕೂಡ ಬರಲ್ಲ, ಎರಡು ಟೀ ಕುಡಿದಷ್ಟು ಲೆಕ್ಕ. ವರ್ಷಕ್ಕೆ 20 ರೂಪಾಯಿ ಕಟ್ಟಿದ್ರೆ ಆಯ್ತು. ಸೊ ಇದನ್ನು ಪಡ್ಕೊಳ್ಳಿ. ಎರಡನೇದು ಪ್ರಧಾನಮಂತ್ರಿ ಜೀವನ ಬಿಮಾ ಯೋಜನೆ. ಅಂದ್ರೆ ನಾರ್ಮಲ್ ಡೆತ್ ಆದ್ರೆ 2 ಲಕ್ಷ ರೂಪಾಯಿ ಸಿಗುತ್ತೆ. ಇದಕ್ಕೆ ನೀವು 436 ರೂಪಾಯಿ ಕಟ್ಟಬೇಕು. ಇದು ಕಟ್ಟಿದ್ರೆ ನಿಮ್ಗೆ 2 ಲಕ್ಷ ರೂಪಾಯಿ ಸಿಕ್ಕೇ ಸಿಗುತ್ತೆ. ಇದೇ ಸರ್ ಇದು ಸಿಗುತ್ತಾ ಟೈಮಲ್ಲಿ ಅವರು ಆಕ್ಸಿಡೆಂಟ್ ಆಗಿ ಸತ್ತಾಗ ಅವ್ರಿಗೆ ಎರಡೂ ಮಾಡಿದ್ರು. ಇಲ್ಲಿ 2 ಲಕ್ಷ ಸಿಕ್ತು, ಅಲ್ಲೂ 2 ಲಕ್ಷ ಸಿಕ್ತು, ಒಟ್ಟು 4 ಲಕ್ಷ ಸಿಕ್ಕಿದೆ ಗೌರ್ಮೆಂಟ್ ಇಂದ. ಅದಲ್ಲದೆ ಮೊನ್ನೆ ನಮ್ಮ ಯಾವ
ಹೆಮ್ಮೆ.
ಹೆಮ್ಮಿಗೆ ಬ್ರಾಂಚ್ ಅಲ್ಲೂ ಹೆಮ್ಮಿಗೆ ವಿಲೇಜ್ ಅಲ್ಲಿ ಹೋಗಿದ್ವಿ. ಅಲ್ಲೂ ಗ್ರಾಮ ಪಂಚಾಯತ್ ಒಬ್ರು ಮಹಿಳೆನೇ ಹೇಳಿದ್ರು, ಸರ್ ಇಲ್ಲ ಸರ್ ಈ ಸ್ಕೀಮಲ್ಲಿ ತುಂಬಾ ಚೆನ್ನಾಗಿದೆ, ನಮ್ಮಲ್ಲಿ ಈ ತರ ಆಗಿದೆ, ನಮ್ಗೆ ಈಗ ಅಪ್ಲೈ ಮಾಡಿದ್ವಿ, ಅದು ಬರುತ್ತೆ ಅವ್ರಿಗೆ. ಸೊ ಇದು ಬೋಗಸ್ ಸ್ಕೀಮ್ ಅಲ್ಲ, ಇದು ಗೌರ್ಮೆಂಟ್ ಸ್ಕೀಮು ಮಾತ್ರ. ನೀವು ಕರೆಕ್ಟಾಗಿ ನಿಮ್ಮ ಪಾಸ್ಬುಕ್ ಅನ್ನ ಯಾವುದೇ ಬ್ಯಾಂಕ್ ಆಗಲಿ, ಕೆಲವು State Bank of India passbook ನೋಡ್ತಾ ಇದ್ದೀವಿ ಇಲ್ಲಿ, ಅದೇ ಆದ್ರೂ ಪರವಾಗಿಲ್ಲ. ಬಟ್ ದಯವಿಟ್ಟು PMJJBY SB account ಮಾತ್ರ ಖಂಡಿತ ನಿಮ್ಮ ಅಕೌಂಟ್ ಇಂದ ಡೆಬಿಟ್ ಮಾಡಿಸ್ಕೊಳ್ಳಿ. ಅಂಡ್ ನಿಮ್ಮ ಪಾಸ್ಬುಕ್ ಅಲ್ಲಿ ನೇಮ್ ಅಂದ್ರೆ ನಾಮಿನಿ ನೇಮ್ ನ ಕರೆಕ್ಟ್ ಆಗಿ ಮಾಡಿಸ್ಕೊಳ್ಳಿ. ಯಾಕಂದ್ರೆ ನಾಳೆ ಏನು ನಿಮ್ಗೆ ಆಗೋದು ಬೇಡ, ಆದರೆ ನಿಮ್ಮ ನಾಮಿನಿಗೆ ಅವ್ರು ಹೋಗಿ ಅಪ್ಲೈ ಮಾಡಿಲ್ಲ, ನಮ್ಮ ತಾಯಿ ಇಲ್ಲ ನಮ್ಮ ತಂದೆ, ನಮ್ಮ ಇವರು ವೈಫ್ ಇಲ್ಲ ನಮ್ಮ ಹಸ್ಬೆಂಡ್ ಮಾಡಿದ್ದಾರೆ, ಅವ್ರದ್ದು ಡೆತ್ ಆಗಿದೆ, ನೆಕ್ಸ್ಟ್ ಮಾಡಿದ್ದಾರೆ, ನಮ್ಮ ನಾಮಿನಿ ನಾನು ಅಂತ ಹೇಳಿ ಮಾಡ್ಕೊಳ್ಳೋಕೆ ನಿಮ್ಮ ಪಾಸ್ಬುಕ್ ಅಪ್ಡೇಟ್ ಕರೆಕ್ಟ್ ಆಗಿರ್ಬೇಕು. ಮೂರನೇದು ಅಟಲ್ ಪೆನ್ಷನ್ ಯೋಜನಾ.
18 ವಯಸ್ಸಿಂದ 40 ವರ್ಷವರೆಗೆ ಮಾಡಬೇಕು. ತಿಂಗಳಿಗೆ 1,000ದಿಂದ 5,000 ಕಟ್ಟಬೇಕು. 60 ವರ್ಷ ನಂತರ ನಿಮಗೆ ಪೆನ್ಷನ್ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ನೀವೆಲ್ಲ ಇಲ್ಲಿ ರೈತರು, ನೀವೇನ್ ಗೌರ್ಮೆಂಟ್ ಸರ್ವೆಂಟ್ಸ್ ಅಲ್ಲ ನಮ್ಮ ತರ ಪೆನ್ಷನ್ ಬರ್ಲಿಕ್ಕೆ. ಸೊ ಇಂಥದ್ದೊಂದು ಅವಕಾಶನ ಇವಾಗಲೇ ಪಡ್ಕೋಬೇಕು. ಆಮೇಲೆ ಸರ್, ಇದೆಲ್ಲ ಗೌರ್ಮೆಂಟ್ ಸ್ಕೀಮ್ ಓಪನ್ ಮಾಡುವಾಗ ವೋಟಿಂಗ್ ಕಾರ್ಡು ಇಲ್ಲ ನಾರ್ಮಲ್ ಏನಪ್ಪಾ, ಆವಾಗೆಲ್ಲ ರೇಷನ್ ಕಾರ್ಡ್, ನಾವೆಲ್ಲ ಬ್ಯಾಂಕ್ ಅಂದ್ರೆ ರೇಷನ್ ಕಾರ್ಡ್ ಕೊಟ್ಟು ದಾಖಲೆ ಮಾಡಿರ್ತೀವಿ. ಸೊ ಈಗ ಎಲ್ಲ ಚೇಂಜಸ್ ಆಗಿದೆ. ಲೇಟೆಸ್ಟ್ ಏನ್ ನಿಮ್ಮ KYC documents ಅಂತೀವಿ, ಅದಕ್ಕೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಕೊಟ್ಟು ನಿಮ್ಮ ರೀ KYC ಮಾಡ್ಕೋಬೇಕು. ಪುನರ್ KYC ಅಂತ ಹೇಳ್ತೀವಿ, ಅದನ್ನ ಮಾಡ್ಕೋಬೇಕು. ಅದಕ್ಕೆ ಬೇರೆ ಬೇರೆ ಸೌಲಭ್ಯ ಇದೆ. ನೀವು ಫಾರ್ಮ್ ಕೊಟ್ಟು ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಕೊಟ್ಟು ಇಲ್ಲೂ ಮಾಡ್ಕೋಬಹುದು. ನಾವು BC ಅವ್ರು ಎರಡು ಬಂದಿದ್ದಾರೆ, BC ಅವರು ಇದ್ದಾರೆ. ಅವ್ರದ್ದೊಂದು ಹ್ಯಾಂಡ್ ಹೆಲ್ಡ್ ಮಿಷಿನ್ ಇದೆ, ಅದರಲ್ಲೇ ನೀವು ಅದರಲ್ಲೂ ಮಾಡ್ಕೋಬಹುದು. ಇಲ್ಲ ನೀವು ಬ್ರಾಂಚಿಗೆ ಬಂದು ಅದನ್ನು ಮಾಡ್ಕೊಟ್ರೆ ಏನಾಗುತ್ತೆ ಅಂದ್ರೆ, ನಿಮ್ಗೆ ಅಕೌಂಟ್ ಈಗ ರನ್ನಿಂಗ್ ಅಲ್ಲಿ ಇದೆ, ಇನ್ನ ಒಂದು 10 ವರ್ಷ ನಂತರ ಅದು ಆ ರೀ KYC ಮಾಡಿಲ್ಲ ಅಂದ್ರೆ ಅಕೌಂಟ್ ಡೆಡ್ ಆಗುತ್ತೆ, ಇಲ್ಲ ಬ್ಲಾಕ್ ಆಗುತ್ತೆ. ಅದನ್ನು ಕ್ಲಿಯರ್ ಮಾಡ್ಬೇಕಾದ್ರೆ ಈ ರೀ KYC ಮಾಡ್ಬೇಕು. ಸೊ ಇದು ಮೂರನೇ ಅಭಿಯಾನದಲ್ಲಿ ಮೂರನೇದು. ನಾಲ್ಕನೇದು ತುಂಬಾ ಮುಖ್ಯವಾದ, ಎಸ್ಪೆಷಲಿ ನಿಮ್ಮ ವಿಲೇಜರ್ಸ್, ನಮ್ಮ ಎಲ್ಲ ಅಗ್ರಿಕಲ್ಚರ್ಸ್ ಮೇನ್ ಅಂದ್ರೆ ಇತ್ತೀಚೆಗೆ ಡಿಜಿಟಲ್ ಫ್ರಾಡ್ ತುಂಬಾ ನಡೀತಾ ಇದೆ. ಡಿಜಿಟಲ್ ಫ್ರಾಡ್ಸ್ ಅಂದ್ರೆ ನಿಮ್ಗೆ ಫೋನ್, ನಿಮ್ಗೊಂದು OTP ಬರುತ್ತೆ, OTP ಕೇಳ್ತಾರೆ. OTP ಕೇಳ್ಬಿಟ್ಟು ಅದು ನಿಮ್ಮ ಅಕೌಂಟ್ ಇಂದ ಎಲ್ಲ ಡ್ರಾ ಮಾಡ್ಬಿಡ್ತಾರೆ. ಎರಡನೇದು ಲಿಂಕ್ ಕಳಿಸ್ತಾರೆ ನಿಮ್ಮ ಮೊಬೈಲ್ಗೆ, ನಿಮ್ಗೆ ಲಾಟ್ರಿ ಹೊಡೆದಿದೆ, 50,000 ಲಾಟ್ರಿ ಹೊಡೆದಿದೆ, 1 ಲಕ್ಷ ಲಾಟ್ರಿ ಹೊಡೆದಿದೆ, ಈ ಲಿಂಕ್ ಪ್ರೆಸ್ ಮಾಡಿ, ಆವಾಗ ನಿಮ್ಗೆ ನಿಮ್ಮ ಅಕೌಂಟ್ಗೆ ನಾವು ಕ್ಯಾಶ್ ಕೊಡ್ತೀವಿ. ಆ ಲಿಂಕ್ ಪ್ರೆಸ್ ಮಾಡಿಕೊಂಡು ನಿಮ್ಮ ಅಕೌಂಟಿಂದ ಡೆಬಿಟ್ ಮಾಡ್ಬಿಡುತ್ತೆ. ಇತ್ತೀಚೆಗೆ ಮೂರನೇದು ದೊಡ್ಡ ಇದು, ನಿಮಗೆ ವಾಟ್ಸಪ್ ಅಲ್ಲಿ ಒಂದು ಫೋಟೋ ಕಳಿಸ್ತಾರೆ. ಫೋಟೋ ಕಳಿಸೋದು, ಆ ಫೋಟೋ ನೀವು ಏನೋ ಕ್ಲಿಕ್ ಮಾಡ್ಬಿಟ್ರೆ ನಿಮ್ಮ ಮೊಬೈಲ್ ಹಂಗೆ ಕ್ಯಾಪ್ಚರ್ ಅವ್ರ ಕಂಪ್ಯೂಟರ್ಗೆ ಹೋಗ್ಬಿಡುತ್ತೆ. ಅವರೇ ಟ್ರಾನ್ಸಾಕ್ಷನ್ ಮಾಡ್ಕೋತಾರೆ, OTP ಬರುತ್ತೆ, ಅವರೇ ಅಲ್ಲೇ ಅವ್ರ ಕಂಪ್ಯೂಟರ್ ಬಂದ್ಬಿಡುತ್ತೆ, ಆಟೋಮೆಟಿಕ್ ನಿಮ್ಮ ಅಕೌಂಟಿಂದ ಪೈಸಾ ಡ್ರಾ ಮಾಡ್ಬಿಡುತ್ತೆ. ಏನ್ ಸರ್ ನಮ್ಮ ಅಕೌಂಟಲ್ಲಿ 10,000 ಇರುತ್ತೆ, 20,000 ಇರುತ್ತೆ ಅಂತ ಅನ್ಕೋಬೇಡಿ. ಕರೆಕ್ಟಾಗಿ ನಿಮ್ಮ ಮೆಂಬರ್ಸ್ ಏನಂತಾರೆ, ವ್ಯವಹಾರ ಕರೆಕ್ಟಾಗಿ ಮಾಡ್ಕೊಳ್ಳಿ. ಇತ್ತೀಚೆಗೆ ನಾನು ನೋಡ್ತಾ ಇದ್ದೀನಿ, ಗ್ರೂಪ್ ಫಾರ್ಮ್ ಮಾಡುವಾಗ ತುಂಬಾ ಖುಷಿಯಾಗಿ ಫಾರ್ಮ್ ಮಾಡ್ಬಿಡ್ತೀರಿ, 10 ಜನ ಸೇರ್ಸ್ಕೊಂಡ್ಬಿಡ್ತೀರಿ. ಮಧ್ಯದಲ್ಲಿ ನಿಮ್ಮ ಒಳಗೆ ಭಿನ್ನ ಅಭಿಪ್ರಾಯ ಆಗುತ್ತೆ, ಇಲ್ಲ ಒಬ್ರು ಮೈಸೂರಿಗೆ ಹೋಗ್ಬಿಡ್ತಾರೆ, ಇಲ್ಲ ಬೆಂಗಳೂರಿಗೆ ಹೋಗ್ಬಿಡ್ತಾರೆ. ಆಮೇಲೆ ಏನಾಗುತ್ತೆ, ಅವ್ರಿಗೆ ನೀವು ಸಾಲ ವಹಿಸ್ಕೊಂಡ್ಬಿಟ್ಟಿರ್ತೀರಿ, ಸಾಲ ಬ್ಯಾಂಕಿಗೆ ಕಟ್ಟಲ್ಲ, ಆಮೇಲೆ ನಿಮಗೆ ಲೀಗಲ್ ನೋಟಿಸ್ ಬರುತ್ತೆ. ಅದಕ್ಕೆ ಮಾತ್ರ ದಯವಿಟ್ಟು ನಿಮ್ಮ ಗ್ರೂಪ್ ತಿಂಗಳು ತಿಂಗಳು ಮೀಟಿಂಗ್ ಇಲ್ಲ ವಾರ ವಾರ ಮೀಟಿಂಗ್ ಏನಿದೆ ಕರೆಕ್ಟಾಗಿ ಕಂಡಕ್ಟ್ ಮಾಡಿ. ಹಾಗೆ ಒಬ್ರು ಮೆಂಬರು ಇಲ್ಲ ಇಬ್ರು ಮೆಂಬರ್ ಹೋಗ್ತೀರಿ ಅಂದ್ರೆ ಅವ್ರು ಕರೆಕ್ಟಾಗಿ ಅವ್ರ ಹತ್ರ ವಸೂಲಿ ಮಾಡಿ ಅದನ್ನ ಕರೆಕ್ಟಾಗಿ ಬ್ಯಾಂಕಿಗೆ ಕಟ್ಕೊಳ್ಳಿ. ಯಾಕಂದ್ರೆ ನೀವು ಶಾಶ್ವತ ಬ್ಯಾಂಕ್ ಅಲ್ಲಿ ನೀವು ಏನ್ ವ್ಯವಹಾರ ಮಾಡ್ತೀರಿ, ನಮ್ಗೆ ನೋಡಿದೀವಿ ಈಗ 10 ವರ್ಷ 20 ವರ್ಷ ಗ್ರೂಪ್ ನದ್ರೆ ಎಷ್ಟು ಕ್ಲೀನ್ ಆಗಿ ಮೇಂಟೈನ್ ಮಾಡ್ತಾರೆ. ಬಟ್ ಈಗ ಹೊಸ ಹೊಸ ಗ್ರೂಪ್ಸ್ ಏನಂದ್ರೆ ಜಸ್ಟ್ ಒಂದು ಹೆಸರಿಗೋಸ್ಕರ ಒಂದು ಗ್ರೂಪ್ ಮಾಡ್ಬಿಡ್ತಾರೆ, ಬಟ್ ಕರೆಕ್ಟ್ ಆಗಿ ವ್ಯವಹಾರ ಮಾಡಕ್ ಹೋಗಲ್ಲ. ಆಗ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನೀವು ಸ್ಟಾರ್ಟ್ ಮಾಡೋದು ಒಂದ್ 2 ಲಕ್ಷ ಸಾಲ ತಗೋತೀರಿ, ಬಟ್ ಅದು 20 ಲಕ್ಷವರೆಗೆ ನೀವು ತಗೋಬಹುದು. 20 ಲಕ್ಷ ಅನ್ನೋದು ದೊಡ್ಡ ಅಮೌಂಟ್. ಮತ್ತೆ ನಿಮ್ಗೆ ಯಾವ್ದು ಬೇರೆ ಯಾರು ಕೇಳ್ಬೇಕಾದ್ರೆ ಒಂದು ಎಜುಕೇಶನ್ ಲೋನ್ ಆದ್ರೂ ನಿಮ್ಗೆ ಏನೋ ಶ್ಯೂರಿಟಿ ಕೊಡಬೇಕು, ಸೆಕ್ಯೂರಿಟಿ ಕೊಡಬೇಕು, ಒಂದು ಕಾರ್ ತಗೋಬೇಕಾದ್ರೆ ಒಂದು ಸೆಕ್ಯೂರಿಟಿ. ಬಟ್ ಸೆಲ್ಫ್ ಹೆಲ್ಪ್ ಗ್ರೂಪ್ಗೆ ಮಾತ್ರ ನಾವು ಯಾವುದೇ ಬ್ಯಾಂಕ್ಗಳು ಶೂರಿಟಿ ಆಗಲಿ, ಸೆಕ್ಯೂರಿಟಿ ಆಗಲಿ ಕೊಡೋಕೆ ಕೇಳಲ್ಲ. ನಿಮ್ಮ ಏನು ಸೇವಿಂಗ್ಸ್ ಇದೆಯೋ.